ಆತ್ಮೀಯ ಪಾಲಕ ಬಂಧುಗಳೇ, ನಮಸ್ಕಾರ. ತಮ್ಮ ವಿದ್ಯಾರ್ಥಿಗಳನ್ನೇನಾದರೂ ಸೈನಿಕ ಶಾಲೆ, Rashtriya Military School, Kittur school, Navodaya ಶಾಲೆ, ಅಡಕೆ ಶಾಲೆಗಳಂತಹ ಪ್ರವೇಶ ಪೂರ್ವ ಪರೀಕ್ಷೆಗಳನ್ನ ತಯಾರಿ ಮಾಡಬೇಕಾದ್ರೆ ಅವರನ್ನ ಅತಿ ಬೇಗವಾಗಿನೇ ಅದರ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಅಲ್ಲಿ ಎಲ್ಲರೂ ರ್ಯಾಂಕ್ ಹೋಲ್ಡರ್ಸ್ ಗಳನ್ನ ಮಾತ್ರ ಸೆಲೆಕ್ಟ್ ಮಾಡೋದ್ರಿಂದ ನಮ್ಮ ಮಕ್ಕಳು ಕೂಡ ರ್ಯಾಂಕ್ ಹೋಲ್ಡರ್ಸ್ ಆದ್ರೇನೆ ಅಲ್ಲಿ ಸೆಲೆಕ್ಷನ್ ಆಗ್ಲಿಕ್ಕೆ ಅವಕಾಶವಿದೆ. ಇವತ್ತು Navodaya ಶಾಲೆಗೆ ಬಹಳಷ್ಟು ಕಾಂಪಿಟೇಷನ್ ಇದೆ, ಸೈನಿಕ ಶಾಲೆಗೂ ಕಾಂಪಿಟೇಷನ್ ಇದೆ, ರಾಷ್ಟ್ರೀಯ ಮಿಲಿಟರಿ ಶಾಲೆಗಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಅದೇ ರೀತಿಯಾಗಿ ಆರ್ I M C ಅಂತ ಹೇಳಿ ಒಂದು ಎಕ್ಸಾಮ್ ಬರ್ತದೆ, ಅದಕ್ಕೂ ಕೂಡ ಕಾಂಪಿಟೇಷನ್ ಇದೆ. ಅವೆಲ್ಲದರಲ್ಲಿ ನಿಮ್ಮ ಮಕ್ಕಳು ಏನಾದರೂ ಸಕ್ಸಸ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ರಾಷ್ಟ್ರ ಮಟ್ಟಕ್ಕೆ ಅವರೊಂದು ಕೊಡುಗೆಯನ್ನ ನೀಡುವುದರಲ್ಲಿ ಎರಡು ಮಾತಿಲ್ಲ. ಕುಟುಂಬಕ್ಕಷ್ಟೇ ಅಲ್ಲದೆ, ರಾಜ್ಯಕ್ಕಷ್ಟೇ ಅಲ್ಲದೆ ರಾಷ್ಟ್ರಕ್ಕೂ ಕೂಡ ಅವರು ಸೇವೆಯನ್ನ ಸಲ್ಲಿಸ್ತಾರೆ ಅನ್ನುವಂತ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಯಾರು Navodaya ಆಯ್ಕೆ ಆಗ್ತಾ ಇದ್ದಾರೆ, ಯಾರು ಸೈನಿಕ ಶಾಲೆಯನ್ನ ಆಯ್ಕೆ ಆಗ್ತಾ ಇದ್ದಾರೆ, ಯಾರು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಶಾಲೆಯನ್ನ ಆಯ್ಕೆ ಆಗ್ತಾ ಇದ್ದಾರೆ, ಅವರೆಲ್ಲರೂ ಅರ್ಲಿ ಸ್ಟಾರ್ಟರ್ಸ್. ಅದಕ್ಕೆ ಹೇಳ್ತಾರೆ all rank holders are early starters ಅಂತ ಹೇಳಿ. ಅದಕ್ಕಾಗಿ ಮಕ್ಕಳಿಗೆ ಮೂರು, ನಾಲ್ಕು, ಐದನೇ ತರಗತಿಯಲ್ಲೇನೆ ಅವರ ಪ್ರವೇಶ ಪೂರ್ವ ತರಬೇತಿಯನ್ನ ಪ್ರಾರಂಭಿಸಬೇಕು. ನಾವೇನಾದ್ರೂ ಒಂದೇ ವರ್ಷ ಹಾಕಿದ್ರೆ ಮಕ್ಕಳು ಬಹಳಷ್ಟು ಇಂಪ್ರೂವ್ ಆಗ್ತವೆ, ಶಾಣೆ ಆಗ್ತವೆ. ಬಟ್ ಸೆಲೆಕ್ಷನ್ ಆಗೋ ಕಟಾಪ್ಗೆ ಹೋಗಿ ಟಚ್ ಆಗಿ ಹಿಂದುಳಿದು ಬಿಡ್ತಾರೆ. ಒಂದ್ ಅಂಕದಿಂದ ಎರಡು ಅಂಕದಿಂದ ಫೇಲ್ ಆಗಿಬಿಡ್ತಾರೆ. ಆದ್ರೆ ಅವರು ತೆಗೆದುಕೊಂಡಂತ ನಾಲೆಜ್ ಮಾತ್ರ ಸುಪೀರಿಯರು, ಅವರು ತಯಾರಿ ಮಾಡಿರ್ತಕ್ಕಂತ ರೀತಿ ಸುಪೀರಿಯರು. ಬಟ್ ನಾ ಹೇಳೋದೇನಂತಂದ್ರೆ, ಒಂದ್ ಸ್ವಲ್ಪ ನಮ್ಮ ಮಕ್ಕಳು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ನಲ್ಲಿ ಓದ್ಬೇಕು, ನಮ್ಮ ಮಕ್ಕಳು ಸೈನಿಕ ಶಾಲೆಯಲ್ಲಿ ಓದ್ಬೇಕು, ನಮ್ಮ ಮಕ್ಕಳು ಯಾರು Navodaya ಶಾಲೆಯಲ್ಲಿ ಓದ್ಬೇಕು ಅನ್ಕೊಂಡಿದ್ದೀರಿ, ಅವ್ರದ್ದು ಅರ್ಲಿ ಸ್ಟಾರ್ಟಿಂಗ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇವತ್ತು ನೋಡಿ ಎಷ್ಟು ಜನ ಒಳ್ಳೆಯ ಶಿಕ್ಷಕ ಶಿಕ್ಷಕರಿದ್ದಾರೆ, ಅವರೆಲ್ಲ ತಮ್ಮ ಮಕ್ಕಳಿಗೆ ಅರ್ಲಿ ಟ್ರೈನಿಂಗ್ ಅನ್ನ ನೀಡ್ತಾ ಇದ್ದಾರೆ. ತಾವು ಕೂಡ ಅದರಲ್ಲಿ ಹಿಂದುಳಿಬಾರದು ಅನ್ನುವಂತ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ತಮ್ಮ ಮಕ್ಕಳು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಶ್ರೀಮಂತಿಕೆಯಿಂದ ಮುಂದೆ ಬರಬೇಕಾಗಿದೆ. ವಿದ್ಯಾಭ್ಯಾಸದಲ್ಲಿ ಮುಂದೆ ಬಂದ್ರೆ ಅದು ಬಹಳಷ್ಟು ರೀತಿಯಲ್ಲಿ ನಿಮ್ಮನ್ನ ಪ್ರೋಗ್ರೆಸ್ ಮಾಡ್ತದೆ. ನಾವೇನಾದ್ರೂ ಇವತ್ತು ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ತರಬೇತಿಗೆ ಏನಾದ್ರೂ ಲೆಕ್ಕವನ್ನ ಹಾಕಿದ್ರೆ ಪ್ರತಿ ವರ್ಷ ಖರ್ಚು ಮಾಡ್ತಾ ಹೋಗ್ಬೇಕಾಗ್ತದೆ. ಬಟ್ ನಾನ್ ಹೇಳ್ತಾ ಇರೋದು ಐದನೇ ತರಗತಿವರೆಗೆ ಮಕ್ಕಳಿಗೆ ಒಳ್ಳೆಯ ಫೌಂಡೇಶನ್ ನೀಡಿದ್ರೆ ಸಾಕು, ಅವರ ಮುಂದಿನ ದಿನಮಾನದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸುವುದರಲ್ಲಿ ಎರಡು ಮಾತಿಲ್ಲ. ನಾವು ನೀವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ತಾ ಇದೀವಿ, ಬಟ್ ಯಾವುದೇ ಕೆಲಸವನ್ನ ಮಕ್ಕಳಿಂದ ಪ್ರಾರಂಭ ಮಾಡ್ತಾ ಇಲ್ಲ. ಇನ್ನ ಮೂರನೇ ದಾನಾಳ ಅವಂಗ್ಯಾಕ ಹಣವನ್ನ ಖರ್ಚು ಮಾಡ್ಬೇಕು, ನಾಲ್ಕನೇ ದಾನಾಳ ಅವಂಗ್ಯಾಕ ಹಣವನ್ನ ನಾವು ಖರ್ಚು ಮಾಡ್ಬೇಕು ಅನ್ಕೊಂಡ್ರೆ ಅದು ತಪ್ಪು. ಇವತ್ತು ಶಿಕ್ಷಣಕ್ಕಾಗಿ ಆ ಒಳ್ಳೆ ರೀತಿ ಖರ್ಚು ಮಾಡಿದ್ರೆ ಅದರಿಂದ ರಿಟರ್ನ್ಸ್ ಮಾತ್ರ ಹೆವಿ ಆಗಿರ್ತದ, ಅದನ್ನ ನೀವು ಗೆಸ್ ಕೂಡ ಮಾಡ್ಲಿಕ್ಕೆ ಆ ಆಗೋದಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ, ಸಂಸ್ಕಾರವನ್ನ ನೀಡೋಣ, ಅದ್ಭುತವಾದ ರೀತಿಯಲ್ಲಿ ತಯಾರಿ ಮಾಡೋಣ, ಅವರಿಗೆ ಸಮಯದ ಬಗ್ಗೆ, ಸಮಯದ ನಿರ್ವಹಣೆಯ ಬಗ್ಗೆ ತಿಳಿಸ್ಕೊಡೋಣ, ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram.